ಅರುಣೋದಯದಲ್ಲಿ ಎದ್ದು ಮೊರೆಯಿಟ್ಟೆನು, ನಿನ್ನ ವಾಕ್ಯವನ್ನು ನಿರೀಕ್ಷಿಸಿಕೊಂಡಿದ್ದೇನೆ.
ಕ್ರಿಸ್ತನಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, BIG J Tv ಅರ್ಪಿಸುವ ಮುಂಜಾನೆ ಮುತ್ತು Morning Pearl ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಯನ್ನು ಸಲ್ಲಿಸುವವರಾಗಿದ್ದೇವೆ. ಪ್ರಿಯರೇ, ಈ ಮುಂಜಾನೆ ಸಮಯದಲ್ಲಿ ಶುಭ ಸಂದೇಶದೊಂದಿಗೆ ನಾನು ಸಿಸ್ಟರ್ ವಂದನಾ, ನನ್ನ ಪತಿ ಪಾಸ್ಟರ್ ಫಿಲಿಪೊಂದಿಗೆ ದೇವರ ವಾಕ್ಯವನ್ನು ಹಂಚುವುದಕ್ಕೋಸ್ಕರ ನಿಮ್ಮ ಮುಂದೆ ನಿಂತಿದ್ದೇವೆ.
ಕೀರ್ತನೆ ಮೂವತ್ತ್ನಾಲ್ಕು ಒಂದು ನಾವು ಈ ದಿವಸ ಧ್ಯಾನ ಮಾಡುವ. ನಾನು ಯೆಹೋವನನ್ನು ಎಡೆಬಿಡದೆ ಕೊಂಡಾಡ್ತೇನೆ, ಆತನ ಸ್ತೋತ್ರವು ಯಾವಾಗಲೂ ನನ್ನ ಬಾಯಲ್ಲಿರುವುದು. ಈ ಒಂದು ವಾಕ್ಯ ಭಾಗ ನೋಡುವಾಗ ಅಲ್ಲಿ ಅಬೀಮೆಲೆಕನಿಂದ ಆತನ ಹುಚ್ಚನಾಗಿ ತೋರ್ಪಡಿಸಿಕೊಂಡು ಅಲ್ಲಿಂದ ಅಬೀಮೆಲೆಕನ ಅಲ್ಲಿಂದ ಹೊರಡಿಸಲ್ಪಡುವಂಥ ಸಮಯದಲ್ಲಿ ಈ ಕೀರ್ತನೆಯನ್ನು ಬರೆಯುವುದನ್ನು ನಾವು ನೋಡ್ತೇವೆ. ಅಲ್ಲಿ ಮೇಲೆ ಹೇಳ್ತದೆ, ಯೆಹೋವನು ಸದಾ ಭಕ್ತ ಪಾಲಕನೆಂದು, ಅಂದರೆ ಭಕ್ತನನ್ನು ಪಾಲಿಸುವಂಥ ದೇವರ ಆತನನ್ನು ವರ್ಣಿಸುವಂಥ ಕೀರ್ತನೆ ಆಗಿರ್ತದೆ. ಅದರಿಂದಾಗಿ ಈ ನಮ್ಮ ಜೀವಿತದಲ್ಲಿ ಸಹ ಹಾಗೆ ನಾವು ಅನೇಕ ಬಾರಿ ಆದವಂಥ ದಿನಗಳು, ಆದವಂಥ ಪರಿಸ್ಥಿತಿಗಳು, ಸಮಸ್ಯೆಗಳು, ಎಲ್ಲ ಪರಿಸ್ಥಿತಿಗಳ ಮಧ್ಯದಲ್ಲಿ, ಎಲ್ಲ ಇಕ್ಕಟ್ಟುಗಳನ್ನು ಮಧ್ಯದಲ್ಲಿ ದೇವರೆಷ್ಟೋ ಉಪಕಾರಗಳನ್ನು ಮಾಡಿದನು. ಹಳೆ ಒಡಂಬಡಿಕೆ ದಾವೀದ ಈ ರೀತಿಯಾಗಿ ಆತನನ್ನು ಸ್ತುತಿಸುವುದಾದರೆ, ಹೊಸ ಒಡಂಬಡಿಕೆ ನಾವು ಭಕ್ತರು ಆತನ ರಕ್ತದ ಮೂಲಕ ನಮ್ಮನ್ನು ದೇವರು ಕೊಂಡುಕೊಂಡಿದ್ದಾನೆ. ಹಳೆ ಒಡಂಬಡಿಕೆಯ ಭಕ್ತರಿಗೆ ದೇವರ ಮಕ್ಕಳಾಗುವಂಥ ಅಧಿಕಾರ ಕೊಡಲ್ಪಡಲಿಲ್ಲ. ಹೊಸ ಒಡಂಬಡಿಕೆ ಯೇಸು ರಕ್ತ ತೊಳೆಯಲ್ಪಟ್ಟ ನಮಗೆ ದೇವರ ಮಕ್ಕಳಾಗುವಂಥ ಅಧಿಕಾರ ಕೊಡಲ್ಪಟ್ಟಿದೆ. ಯಾರಿಗೆ? ಕೆಟ್ಟು ಹೋದಂಥ ನಮಗೆ ಈ ಭಾಗ್ಯವನ್ನು ದೇವರು ನಮಗೆ ಕೊಟ್ಟಿದ್ದಾನೆ. ಈಗ ಸಹ ಹಾಗೆ ನಾವು ನಮ್ಮ ನಮ್ಮ ಜೀವಿತದಲ್ಲಿ ಸಹ ನಾವು ಏನು ಮಾಡಬೇಕು? ಎಲ್ಲ ಪರಿಸ್ಥಿತಿಗಳ ಮಧ್ಯದಲ್ಲಿ ಆ ದಾವೀದನು ಏಳು ಸಾರಿ ಸ್ತೋತ್ರ ಮಾಡೋದಾದರೆ ನಾವೆಷ್ಟು ಸಾರಿ ಸ್ತೋತ್ರ ಮಾಡಬೇಕು? ಹೌದಲ್ಲ? ನಾವು ಹನ್ನೆರಡು ಸಾರಿ ಸಹ ಪ್ರ ನಾವು ನೋಡ್ತೇವೆ ಸ್ತೋತ್ರ ಮಾಡುವಂಥದ್ದು ಅದು ಕಡಿಮೆ. ಆದರೆ ನಾವು ನೋಡ್ತೇವೆ ಇವತ್ತು ಸ್ತೋತ್ರ ಎಂಬುವಂಥದ್ದು ದೇವರ ಮಕ್ಕಳ ಬಾಯಲ್ಲಿ ಯಾವಾಗಲೂ ಸಹ ಇರಬೇಕು. ಯಾಕಂದರೆ ಈ ವಾಕ್ಯ ಭಾಗ ನೋಡುವಾಗ ದೇವರು ನಮ್ಮ ಜೀವಿತದಲ್ಲಿ ಮಾಡಿದಂಥ ಉಪಕಾರ ನೆನೆಸಿ ಕೀರ್ತನೆ ನೂರು ಮೂರು ಹೇಳ್ತಾನೆ, ಆತನ ಮಾಡಿದ ಉಪಕಾರಗಳಲ್ಲಿ ಒಂದನ್ನು ಮರೆಯಬೇಡ. ನೀವು ಅದಕ್ಕೆ ಏನು ಹೇಳ್ತೀರಿ?
ಪ್ರಿಯರೇ, ದೇವರ ವಾಕ್ಯವನ್ನು ಇವಾಗ ನಾವು ದೇವ ಸೇವಕರು ಹೇಳಿದ್ದನ್ನು ನಾವು ಕೇಳ್ತಾ ಇದ್ದೇವೆ. ದಾವೀದನು ಹಾದು ಬಂದಂಥ ಪರಿಸ್ಥಿತಿಗಳು ಅದು ಭಯಂಕರವಾಗಿತ್ತು.
ನಾವು ಹೆಡ್ಲೈನ್ಸ್ ಅನ್ನು ಓದಿದೆವು. ಆತನು ಅಬೀಮೆಲೆಕನ ಮುಂದೆ ನಿಲ್ಲುವಾಗ ಹುಚ್ಚನಂತೆ ವರ್ತಿಸ್ತಾ ಇದ್ದಾನೆ. ಅಂದರೆ ಆತನು ಕಠಿಣವಾದ ಪರಿಸ್ಥಿತಿಯಲ್ಲಿ ಆತನು ಹಾದು ಹೋಗ್ತಾ ಇದ್ದ. ಈ ವಾಕ್ಯದ ಸಂದೇಶ ನಮಗೆ ಏನನ್ನು ಬೋಧಿಸ್ತದೆ ಮತ್ತು ಏನು ಧೈರ್ಯವನ್ನು ಕೊಡುತ್ತದೆ, ಹೇಗೆ ಬಲಪಡಿಸ್ತದೆ ಎಂಬುದಾಗಿ ಹೇಳಿದರೆ, ಎಲ್ಲ ಸನ್ನಿವೇಶಗಳಲ್ಲಿ ನಾವು ಭಯಪಡದೆ ಎಡಬಿಡದೆ ಕರ್ತನನ್ನು ಸ್ತುತಿಸುವುದಾದರೆ ಕರ್ತನು ನಿಶ್ಚಯವಾಗಿ ನಮ್ಮ ಜೀವಿತದಲ್ಲಿ ಸಹಾಯವನ್ನು, ಆಶೀರ್ವಾದವನ್ನು, ಬಲವನ್ನು, ಕೃಪೆಯನ್ನು ಅನುಗ್ರಹಿಸಿ ನಡೆಸುವಂಥವನು ಆಗಿದ್ದಾನೆ. ದಾವೀದನು ಹಾದು ಬಂದಂಥ ಪರಿಸ್ಥಿತಿ ಅದು ಭಯಂಕರವಾದದ್ದು ಆಗಿತ್ತು. ಆದರೆ ಆತನು ಆತನ ಪರಿಸ್ಥಿತಿಯನ್ನು ನೋಡಲಿಲ್ಲ. ಆತನು ಪರಿಸ್ಥಿತಿಗಳಿಗಿಂತಲೂ ದೊಡ್ಡದಾಗಿರುವ ಕರ್ತನನ್ನು ತಿಳಿದಿದ್ದ. ಸೊ ಆತನು ಪರಿಸ್ಥಿತಿಯನ್ನು ನೋಡದೆ ಕರ್ತನನ್ನೇ ನೋಡುತ್ತಾ ಆತನು ಈ ಕೀರ್ತನೆಯನ್ನು ಆ ಸಮಯದಲ್ಲಿ ಬರಿತಾ ಇದ್ದಾನೆ. ನಾನು ಎಡಬಿಡದೆ ಯೆಹೋವನನ್ನು ಕೊಂಡಾಡುವೆನು, ಆತನ ಸ್ತೋತ್ರ ಯಾವಾಗಲೂ ನನ್ನ ಬಾಯಲ್ಲಿ ಇರುವುದೆಂಬುದಾಗಿ. ನೋಡಿ, ಒಂದು ಥೆಸಲೋನಿಕ ಐದನೇ ಸಂಧಿ ಹದಿನೆಂಟನೇ ವಚನ ಈ ರೀತಿ ಪೌಲನು ಹೇಳಿ ಬಲಪಡಿಸ್ತಾ ಇದ್ದಾನೆ. ಎಲ್ಲಾದರಲ್ಲಿಯೂ ಕೃತಜ್ಞತೆ ಸ್ತುತಿ ಮಾಡಿರಿ, ಇದೇ ನಿಮ್ಮ ವಿಷಯವಾಗಿ ಕ್ರಿಸ್ತ ಯೇಸುವಿನಲ್ಲಿ ತೋರಿ ಬಂದ ದೇವರ ಚಿತ್ತ ಎಂಬುದಾಗಿ. ಮತ್ತು ದೇವರ ಚಿತ್ತ ಏನು ಎಂಬುದಾಗಿ ನಾವು ಎಲ್ಲ ಪರಿಸ್ಥಿತಿಗಳಲ್ಲಿ ಇವತ್ತು ಈ ಮುಂಜಾನೆ ಸಮಯದಲ್ಲಿ ದೇವರ ವಾಕ್ಯವನ್ನು ಕೇಳುತ್ತಿರುವಂಥ ಪ್ರಿಯ ದೇವ ಸಂತತಿಯೇ, ದೇವ ಜನರೇ, ಅನೇಕ ಪರಿಸ್ಥಿತಿಗಳಲ್ಲಿ ಈ ವಾಕ್ಯವನ್ನು ನೀವು ಕೇಳ್ತಾ ಇದ್ದಿರಬಹುದು. ಅನೇಕ ಸನ್ನಿವೇಶಗಳು ನಿಮ್ಮನ್ನು ಹಿಡಿದಿಟ್ಟಿರಬಹುದು. ಅಯ್ಯೋ, ಈ ಸ್ಥಿತಿಯಿಂದ ನನಗೆ ಮೇಲೆ ಬರ್ಲಿಕ್ಕೆ ಆಗೋದಿಲ್ಲವೋ ಎಂಬುದಾಗಿ ಯೋಚನೆ ಮಾಡುತ್ತಾ ಈ ವಾಕ್ಯವನ್ನು ನೀವು ಕೇಳ್ತಾ ಇದ್ದಿರಬಹುದು. ಅದು ನಿಮ್ಮ ಸಾಲ ಆಗಿರಬಹುದು, ಮಕ್ಕಳ ಪರಿಸ್ಥಿತಿ ಆಗಿರಬಹುದು. ಈ ಒಂದು ಸಮಯದಲ್ಲಿ ಈಗ ಸ್ಕೂಲ್ ಎಕ್ಸಾಮ್ಸ್ಗಳು ನಡೀತಾ ಇದೆ, ಮಕ್ಕಳ ಭವಿಷ್ಯದ ಕುರಿತು ಇದ್ದಿರಬಹುದು. ಈ ಎಲ್ಲ ಸನ್ನಿವೇಶಗಳಲ್ಲೂ ಭಯಪಡದೆ, ಧೈರ್ಯಗೆಡದೆ, ದಾವೀದನು ಹೇಳಿದ ಹಾಗೆ ಎಡೆಬಿಡದೆ ಕರ್ತನಿಗೆ ಸ್ತೋತ್ರವನ್ನು ಮಾಡಿರಿ. ಪರಿಸ್ಥಿತಿಯನ್ನು ನೋಡಬೇಡ್ರಿ, ಪರಿಸ್ಥಿತಿಗಳನ್ನು ಬದಲಾಯಿಸುವಂತ, ಬದಲಾಯಿಸಲು ಶಕ್ತನಾದಂಥ ಸರ್ವಶಕ್ತನಾದ ಕರ್ತನನ್ನು ನೋಡ್ರಿ. ಈ ಮುಂಜಾನೆ ಸಮಯದಲ್ಲಿ ನೀವು ದೇವರನ್ನು ಎಡಬಿಡದೆ ಸ್ತೋತ್ರ ಮಾಡುವುದಾದ್ರೆ, ಇಂತಹ ಸನ್ನಿವೇಶಗಳಲ್ಲೂ ಭಯಪಡದೆ ಕರ್ತನಿಗೆ ಕೃತಜ್ಞತಾ ಸ್ತುತಿಯನ್ನು ನೀವು ಮಾಡುವುದಾದ್ರೆ, ದೇವರ ವಾಕ್ಯ ಹೇಳ್ತದೆ, ಇದೇ ಕ್ರಿಸ್ತ ಯೇಸುವಿನಲ್ಲಿ ತೋರಿ ಬಂದ ದೇವರ ಚಿತ್ತ ಎಂಬುದಾಗಿ. ಹಲ್ಲೆಲೂಯಾ. ನಾವು ಈ ಸನ್ನಿವೇಶಗಳಲ್ಲೂ ದೇವರ ಚಿತ್ತವನ್ನು ಅರಿತು ಏನು ಹೇಳ್ತದೆ ಎಂಬುದಾಗಿ ಹೇಳಿದರೆ ಕೃತಜ್ಞತೆಯನ್ನು ಮಾಡಬೇಕು, ಸ್ತೋತ್ರವನ್ನು ಮಾಡಬೇಕು. ದಾವೀದನು ಏನು ಮಾಡಿದ? ಭಯಂಕರ ಪರಿಸ್ಥಿತಿ, ಹುಚ್ಚನಂತೆ ಆತನು ರಾಜನ ಮುಂದೆ ವರ್ತಿಸ್ತಾ ಇದ್ದಾನೆ, ಅಬೀಮೆಲೆಕನ ಮುಂದೆ ವರ್ತಿಸ್ತಾ ಇದ್ದಾನೆ, ಬಾಯಲ್ಲಿ ಜೊಲ್ಲನ್ನು ಸುರಿಸುತ್ತಾ ಆತನು ವರ್ತಿಸ್ತಾ ಇದ್ದಾನೆ. ಆ ಥರ ಆತನ ಪರಿಸ್ಥಿತಿ ಹಾಗೆ ಇರುವಂಥ ಸಮಯದಲ್ಲೂ ಈ ಕೀರ್ತನೆಯನ್ನು ಬರೀತಾನೆ. ಇದು ಇಂಪಾಸಿಬಲ್. ನಮಗೆ ಒಂದು ಸಣ್ಣ ಸಂಗತಿ ನಮ್ಮ ಜೀವಿತದಲ್ಲಿ ಬಂದಾಗ ನಮಗೆ ತುಂಬ ಕಷ್ಟ ಆಗ್ತದೆ ದೇವರನ್ನು ಆ ಸಮಯದಲ್ಲಿ ನೆನೆಸುವಂಥದ್ದು. ನಾವು ಆ ಪರಿಸ್ಥಿತಿಗೆ ಸರಿಯಾಗಿ ಸಹಾಯ ಮಾಡುವಂಥ ವ್ಯಕ್ತಿಗಳನ್ನು ಹುಡುಕುತ್ತೇವೆ. ಯಾಕೆ? ಮನುಷ್ಯರು ನಮ್ಮ ಕಣ್ಣಿಗೆ ಕಾಣ್ತಾ ಇದ್ದಾರೆ. ಬಟ್ ದಾವೀದನ ಹಾಗೆ ಮಾಡಲಿಲ್ಲ. ಈ ವಾಕ್ಯ ನಮಗೆ ಬಹಳ ಎನ್ಕರೇಜ್ ಕೊಡುವಂಥದ್ದು. ಈ ವಾಕ್ಯ ನಮ್ಮನ್ನು ಬಲಪಡಿಸುವಂಥದ್ದಾಗಿದೆ. ನಮ್ಮ ಬಾಯಲ್ಲಿರುವ ದೇವರ ಸ್ತೋತ್ರ, ಆತನಿಗೆ ಮಾಡುವಂತಹ ಕೃತಜ್ಞತಾ ಸ್ತುತಿ ನಮ್ಮನ್ನು ಆ ಪರಿಸ್ಥಿತಿಯಿಂದ ದಾಟಿಸಿ ನಮ್ಮನ್ನು ಮತ್ತೊಂದು ಹಂತಕ್ಕೆ ನಡೆಸುವಂಥದ್ದಾಗಿದೆ.
ಅದೇ ರೀತಿ ಎಫೆಸ ಐದರಲ್ಲಿ ಹತ್ತೊಂಬತ್ತು ಮತ್ತು ಇಪ್ಪತ್ತು ನಾನು ಓದ್ತೇನೆ. ಆದರೆ ಪವಿತ್ರಾತ್ಮ ಭರಿತರಾಗಿದ್ದು ಕೀರ್ತನೆಗಳಿಂದಲೂ ಆತ್ಮ ಸಂಬಂಧವಾದ ಪದಗಳಿಂದಲೂ ಒಬ್ಬರಿಗೊಬ್ಬರು ಮಾತಾಡಿಕೊಳ್ಳುತ್ತಾ ನಿಮ್ಮ ಹೃದಯಗಳಲ್ಲಿ ಕರ್ತನಿಗೆ ಗಾನ ಮಾಡುತ್ತಾ ಕೀರ್ತನೆ ಹಾಡುತ್ತಾ ಯಾವಾಗಲೂ ಎಲ್ಲ ಕಾರ್ಯಗಳಿಗೋಸ್ಕರ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ತಂದೆಯಾದ ದೇವರಿಗೆ ಸ್ತೋತ್ರ ಮಾಡುತ್ತಾ. ಈ ಒಂದು ವಾಕ್ಯ ಭಾಗ ನೋಡ್ರಿ, ಎಷ್ಟೊಂದು ಒಳ್ಳೆ ಹೇಳ್ತಿದ್ದಾನೆ. ಎಫೆಸ ಬರೆದ ಪತ್ರಿಕೆ ಪೌಲನು ಹೇಳ್ತಾ ಇದ್ದಾನೆ ಎಫೆಸ ಸಭೆಗೆ, ನೀವೇನು ಮಾಡಬೇಕಂದ್ರೆ ಪರಿ ಅಲ್ಲಿ ಹೇಳ್ತದೆ, ನೀವು ಹಿಂದಿನ ಅಲ್ಲಿ ಎಫೆಸ ಐದು ಎಂಟರಲ್ಲಿ ಹೇಳ್ತದೆ, ನೀವು ಹಿಂದಿನ ಕಾಲದಲ್ಲಿ ಕತ್ತಲೆ ಆಗಿದ್ದೀರಿ, ಆದರೆ ಈಗ ನೀವು ಕ್ರಿಸ್ತನಲ್ಲಿ ಏನಾಗಿದ್ದೀರಿ? ಬೆಳಕಾಗಿದ್ದೀರಿ, ಬೆಳಕಿನವರಂತೆ ನಡೆದುಕೊಳ್ಳಿರಿ. ಆ ನಂತರ ಹತ್ತೊಂಬತ್ತರ ಹೇಳುವಾಗ ಹೇಳ್ತದೆ, ಆದರೆ ಪವಿತ್ರಾತ್ಮ ಭರಿತರಾಗಿದ್ದು ಕೀರ್ತನೆಗಳಿಂದಲೂ ಆತ್ಮ ಸಂಬಂಧವಾದ ಪದಗಳಿಂದಲೂ ಒಬ್ಬರಿಗೊಬ್ಬರು ಮಾತಾಡಿಕೊಳ್ಳುತ್ತಾ ನಿಮ್ಮ ಹೃದಯಗಳಲ್ಲಿ ಕರ್ತನಿಗೆ ಗಾನ ಮಾಡುತ್ತಾ ಕೀರ್ತನಾಡುತ್ತಾ ಯಾವಾಗಲೂ ಎಲ್ಲ ಕಾರ್ಯಗಳಿಗೋಸ್ಕರ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ತಂದೆಯಾದ ದೇವರಿಗೆ ಸ್ತೋತ್ರ ಮಾಡುತ್ತಾ. ಪ್ರಿಯ ದೇವಜನ, ದೇವ ಮಕ್ಕಳೇ, ಈ ವಾಕ್ಯ ಭಾಗ ನೋಡುವಾಗ ಎಫೆಸ ಸಭೆಗೆ ಆತನ ಎನ್ಕರೇಜ್ ಮಾಡುತ್ತಿದ್ದಾನೆ. ಬೇರೆ ಯಾವ ಸಂಬಂಧ ವಿಷಯದಲ್ಲಿ ಚಿಂತೆ ಮಾಡಬೇಡ್ರಿ, ಯಾವ ವಿಷಯದಲ್ಲಿ, ಯಾಕಂದರೆ ನಮ್ಮ ಎಲ್ಲ ವಿಷಯಗಳನ್ನು ಚಿಂತೆ ಮಾಡುವ ದೇವರಿದ್ದಾನೆ. ನಮ್ಮ ಎಲ್ಲ ಪರಿಸ್ಥಿತಿಗಳನ್ನು ಮಾರ್ಪಡಿಸುವಂಥ ದೇವರು ನಮಗಿದ್ದಾನೆ. ಅದಕ್ಕಾಗಿ ಅವನು ಹೇಳ್ತಿದ್ದಾನೆ, ಎಲ್ಲ ಸಂಗತಿ ಬಿಡ್ರಿ. ನಾವು ನೋಡ್ತೇವೆ ಇವತ್ತು ಏನಾಗಿದೆ ಕ್ರಿಸ್ತಿಯ ಜೀವಿತದಲ್ಲಿ ಏನಿರ್ತದೆ ಅಂದರೆ, ಆ ಅನೇಕ ಬಾರಿ ನಾವು ಆಲೋಚನೆ ಮಾಡ್ತೇವೆ, ಯಾಕೆ ಈ ಥರ ಆಯಿತು, ಯಾಕೆ ಈ ಸ್ಥಿತಿ, ಯಾಕೆ ಇದು. ನಾವು ನೋಡ್ತೇವೆ, ಮಾತಾಡಿಕೊಳ್ಳುತ್ತಾ ನಾವೇನು ಮಾಡ್ತೇವೆ, ಸಮಯವನ್ನು ವೇಸ್ಟ್ ಮಾಡ್ತೇವೆ. ಅದಕ್ಕೆ ಪೌಲನ ಎಫೆಸ ಸಭೆಗೆ ಹೇಳುವಾಗ ಹೇಳ್ತಾ ಇದ್ದಾನೆ, ನೀವೇನು ಮಾಡಬೇಡ್ರಿ, ಪವಿತ್ರ ಆತ್ಮ ಭರಿತರಾಗಿ ಕೀರ್ತನೆಗಳಿಂದಲೂ ಆತ್ಮ ಸಂಬಂಧವಾದ ಪದಗಳಿಂದ ಒಬ್ಬರಿಗೊಬ್ಬರು ಮಾತಾಡಿಕೊಳ್ಳ್ರಿ. ಹಲ್ಲೆಲೂಯಾ. ಇವತ್ತು ದೇವರ ಮಕ್ಕಳ ನಮ್ಮ ಜೀವಿತದಲ್ಲಿ ಮಾಡಬೇಕಾದ ಏನು ಗೊತ್ತನ ಪ್ರಿಯ, ದೇವರಿಗೆ ನೀವು ಎಷ್ಟು ನಾವು ಸ್ತೋತ್ರವನ್ನು ಸಲ್ಲಿಸ್ತೇವೋ ಅಷ್ಟು ನಮ್ಮ ಮೂಲಕ ದೇವರು ಮಹಿಮೆ ಹೊಂದುತ್ತಾನೆ. ಎರಡನೇದಾಗಿ ಮಹಿಮೆಯ ಕಾರ್ಯಗಳನ್ನು ನಾವು ಈ ಲೋಕದಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕೆ ಬೇರೆ ಯಾವ ಸಂಗತಿಯನ್ನು ಮಾತಾಡಬೇಡಿ ಹೇಳ್ತದೆ. ನಾವು ಮಾತಾಡೋದು ಜಾಸ್ತಿ ಯಾವಾಗ ಗೊತ್ತಂದ್ರೆ ದೇವರ ವಾಕ್ಯನ ಮಾತಾಡೋದಿಲ್ಲ, ಸ್ತೋತ್ರ ಮಾಡೋದಿಲ್ಲ. ಅದಕ್ಕಿಂತ ಜಾಸ್ತಿ ಬೇರೆ ವಿಷಯದಲ್ಲಿ ಸಂಗತಿಗಳನ್ನ ಮಾತನಾಡ್ತಾ ನಾವೇನು ಮಾಡ್ತೇವೆ, ದೇವರು ಮಾಡೋ ಕಾರ್ಯಗಳನ್ನು ನಾವು ಎದುರು ನೋಡದೇ ಇರ್ಬೋದು.
ಎದುರು ನೋಡದೆ ಇರುತ್ತಿರ್ಬೋದು. ಕಾರಣ ಏನು? ನಾವು ಈ ಸಂಗತಿಗಳನ್ನು ಮಾಡೋದಾದರೆ, ಅಂದರೆ ಒಬ್ಬರಿಗೊಬ್ಬರು ಕೀರ್ತನೆ ಪದಗಳನ್ನು ಹಾಡುತ್ತಾ ಒಬ್ಬರಿಗೊಬ್ಬರು ಎನ್ಕರೇಜ್ ಮಾಡುತ್ತಾ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸ್ತಿರುವಂಥ ವ್ಯಕ್ತಿಯ ಜೀವಿತದಲ್ಲಿ ಆತನು ಇದ್ದಾಗ ಇರುವುದಿಲ್ಲ. ಎಲ್ಲ ವಿಷಯದಲ್ಲಿ ದೈವಿಕವಾದ ಸಂತೋಷ, ದೈವಿಕವಾದ ಸಮಾಧಾನ ಅವನ ಜೀವಿತದಲ್ಲಿ ಏನು ಮಾಡ್ತದೆ, ಆ ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕೆ ಪ್ರಿಯ ದೇವಜನ, ದೇವ ಮಕ್ಕಳೇ, ನಮ್ಮಲ್ಲಿ ಏನಾಗಿರ್ಬೇಕಂದ್ರೆ ನಾವು ಒಂದೇ ಮಾಡಬೇಕು. ನಾವು ನೋಡ್ತೇವೆ ನೋಡಿ, ಕೆಂಪು ಸಮುದ್ರ ಮುಂದೆ ಬರುವಾಗ ಅಲ್ಲಿ ನಾವು ನೋಡ್ತೇವೆ ಅವರೆಲ್ಲರೂ ಭಯಪಟ್ಟರು, ಹೌದಲ್ವಾ? ಭಯಪಟ್ಟು ಏನು ಮಾಡ್ತಿದ್ದಾರೆ? ಮೋಶೆಗೆ ವಿರುದ್ಧವಾಗಿ ಮಾತನಾಡ್ತಿದ್ದಾನೆ. ಆದರೆ ಮೋಶೆ ಅಷ್ಟು ಅವನು ಭಯಪಡಲೇ ಇಲ್ಲ. ಆತನಿಗೇನು ತನ್ನ ದೇವರು ಯಾರಿಗೆ ಗೊತ್ತು? ಆತನ ಏನು ಮಾಡ್ತಿದ್ದಾನೆ? ನೀವು ಸುಮ್ಮಗಿರಿ, ಏನು ಮಾಡಿ ಸುಮ್ಮಗಿರಿ. ಸುಮ್ಮಗಿರಿ ಆದಮೇಲೆ ಏನು ಮಾಡ್ತಾನೆ? ದೇವರು ಮಾಡೋ ಅದ್ಭುತ ಕಾರ್ಯಗಳನ್ನು ನೋಡಿ. ಅಲ್ಲಿವರೆಗೆ ನೋಡಿ ಅವ್ರು ಮಾತಾಡಿದ್ದು ಏನು ಮಾತಾಡಿದರು? ನಕಾರಾತ್ಮಕವಾದ ಪದಗಳು. ನಾವು ಅಲ್ಲೇ ಸತ್ತಿದ್ರೆ ಒಳ್ಳೆ ಇತ್ತು, ಇಲ್ಲಿ ಯಾಕೆ ನಮ್ಮನ್ನು ಕರ್ಕೊಂಡು ಬಂದು? ಅದರ ಬದಲಿಗೆ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸ್ಬೋದಿತ್ತು, ದೇವರಿಗೆ ಆರಾಧನೆ ಮಾಡ್ಬೋದಿತ್ತು. ಅದವರು ಮಾಡಲಿಲ್ಲ. ಆದರೆ ಪ ದಾ ಮೋಶೆ ಹೇಳ್ತಿದ್ದಾನೆ, ಏನು ಗೊತ್ತು, ನೀವು ಸುಮ್ಮಾಗಿರಿ ಅಷ್ಟೇ, ದೇವರು ಮಾಡೋ ಕಾರ್ಯಗಳನ್ನು ನೋಡಿ. ನೋಡಿ ಅಲ್ಲಿ ಕೆಂಪು ಸಮುದ್ರ ಭಾಗವಾಯಿತು. ಆಮೇಲೆ ಅವರು ನಡೆದುಕೊಂಡು ಬಂದರು. ನಾವು ನೋಡ್ತೇವೆ ಫರೋನ ಸೈನ್ಯ ಬಂತು, ಅಲ್ಲಿ ಸಮುದ್ರಕ್ಕೆ ಅಲ್ಲೆಲ್ಲ ಇದಾಯಿತು. ಆ ನಂತರ ಅವರು ಏನು ಮಾಡ್ತಾರೆ? ದಮ್ಮಡಿಯನ್ನು ಬಾರಿಸ್ತಾ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸ್ತಾರೆ. ನೋಡಿ, ಇವತ್ತು ಮನುಷ್ಯನ ಪರಿಸ್ಥಿತಿ ಏನಂದರೆ, ಕಷ್ಟಗಳು ಬರುವಾಗ ಏನು ಮಾಡ್ತೇವೆ ನಾವು? ನಕಾರಾತ್ಮಕವಾಗಿ ಮಾತಾಡ್ತೇವೆ. ಎಲ್ಲ ಆದ ಮೇಲೆ ನಾವು ದೇವರಿಗೆ ಏನು ಮಾಡ್ತೇವೆ? ಸ್ತೋತ್ರ ಸಲ್ಲಿಸ್ತೇವೆ. ಇದು ನಮ್ಮ ಜೀವಿತದಲ್ಲಿ ಆಗಬಾರ್ದು. ನಾವು ಪ್ರತಿನಿತ್ಯವೂ ಅಲ್ಲಯ್ಯ ಏನು ಮಾಡಬೇಕು? ಎಂಥ ಪರಿಸ್ಥಿತಿ ಬಂದು ಸಹ ದೇವರಿಗೆ ಸ್ತೋತ್ರ ಸಲ್ಲಿಸುವಂತ. ನೋಡಿ, ಯೆರಿಕೋ ಕೋಟೆದಲ್ಲಿ ನಾವು ನೋಡ್ತೇವೆ, ಯೆಹೋಶುವನ ಡಿಫ್ರೆಂಟ್ ಆ ನಾಯಕತ್ವ. ಅವನಿಗೆ ದೇವರು ಹೇಳ್ತಿದ್ದಾನೆ, ಆರು ಸಾರಿ ಏನು ಮಾಡಿ, ಒಂದು ಸಾರಿ ಏಳು ಸಾರಿ ಏಳು ಬಾರಿ ಸುತ್ತಿ ದೇವರನ್ನು ಸ್ತೋರನ್ನು ದೇವರ ಸ್ತೋತ್ರ ಸ್ತೋತ್ರ ಮಾಡ್ತಾ ಇರಿ. ಏನಾಯಿತು? ಅವ್ರು ಖಾಲಿ ಸ್ತೋತ್ರ ಮಾಡಿದ್ರು, ಮುಂದೆ ಏನಾಗ್ತದೆ ಅವ್ರಿಗೆ ಗೊತ್ತಿಲ್ಲ. ಇದರಲ್ಲಿ ಏನು ನಮಗೆ ದೇವರು ಕಲಿಸ್ತಿದ್ದಾನೆ, ಅದೇ ನೀನು ನಿನ್ನ ಕೆಲಸ ನನ್ನ ನನ್ನನ್ನು ಸ್ತೋತ್ರ ಮಾಡು, ನನ್ನನ್ನು ಮೈಪಡಿಸು, ಉಳಿದೆಲ್ಲವೂ ನಾನು ನೋಡ್ತೇನೆ, ಎಲ್ಲವೂ ನಾನು ನಿನಗೆ ಮಾಡ್ತೇನೆ. ಈ ಯೆರಿಕೋ ಕೋಟೆ ಸುತ್ತಿದ ವಿಷಯ ನನ್ನ ಎಂಥ ಪರಿಸ್ಥಿತಿ, ಅದು ಆ ಬಾ ಕೋಟೆಯನ್ನು ಕೆಡವಲಿಕ್ಕೆ ಸಾಧ್ಯವೇ ಇಲ್ಲ, ಅದನ್ನು ವಶಪಡಿಸಲಿಕ್ಕೆ ಸಾಧ್ಯವೇ ಇಲ್ಲ. ಅದು ದೇವರು ಹೇಳ್ತೇನೆ, ನೀವು ಅದನ್ನೆಲ್ಲ ನೋಡಬೇಡಿ, ನೀವೇನು ಮಾಡಿ ಅದನ್ನು ಸ್ತುತಿಸಿರಿ ಅಷ್ಟೇ. ಏಳು ಸಾರಿ ಸ್ತುತಿಸುವಾಗ ತನ್ನಿಂದ ತಾನೇ ಬಿದ್ದು ಹೋಯ್ತು. ಇವತ್ತು ನಮ್ಮ ಜೀವಿತದಲ್ಲಿ ಸಹ ಅನೇಕ ಯೆರಿಕೋ ಕೋಟೆಗಳೆಂಬ ಪರಿಸ್ಥಿತಿ ನಮ್ಮ ಮುಂದೆ ಇರ್ಬೋದು. ನಾವು ಅದನ್ನು ನೋಡಿ ಗೊಣಗುಟ್ಟುತ್ತಲ್ಲ, ಅದರ ಬದಲಾಗಿ ನಾವೇನು ಮಾಡಬೇಕಂದ್ರೆ ದೇವರನ್ನು ಸ್ತೋತ್ರ ಮಾಡಿ. ಸ್ತೋತ್ರ ಮಾಡ್ತಾ ಮಾಡ್ತಿರುವಾಗ ಒಂದು ನೆಕ್ಸ್ಟ್ ನಾವು ನೋಡುವಾಗ ಅಂಥ ಯೆರಿಕೋ ಕೋಟೆಗಳಿರುವುದಿಲ್ಲ, ಯಾವೊಂದು ಅಡ್ಡಿ ಇರುವಂಥ ಸಮಸ್ಯೆಗಳಿರುವುದಿಲ್ಲ. ದೇವರು ಮುಂದಾಗಿ ಚಲಿಸ್ತಾನೆ, ದೇವರೇ ತನ್ನ ಮಹಿಮೆ ಕಾರ್ಯಗಳನ್ನು ಮಾಡ್ತಾನೆ. ಇವತ್ತು ದೇವರ ಮಕ್ಕಳಿಗೆ ಈ ಒಂದು ಶುಭ ಸಂದೇಶ, ಬೆಳಗಿನ ಶುಭ ಸಂದೇಶ ಏನಂದರೆ, ನಾವೇನು ಮಾಡಬೇಕಂದ್ರೆ ಕರ್ತನನ್ನು ಸ್ತೋತ್ರ. ನೋಡಿ, ನಾನು ಹೇಳ್ತೇನೆ, ಸಾಲ ಉಂಟ ಕರ್ತನನ್ನು ಸ್ತೋತ್ರ ಮಾಡಿರಿ. ಹಲ್ಲೆಲೂಯಾ. ಅನಾರೋಗ್ಯ ಉಂಟು ಅದೇ ಕರ್ತನಿಗೆ ಸ್ತೋತ್ರ ಮಾಡಿರಿ. ನಾವು ಸಮಸ್ಯೆಗಳು ಉಂಟು ಕರ್ತನಿಗೆ ಸ್ತೋತ್ರ ಮಾಡಿ ಸಾಕು, ದೇವರು ಅದನ್ನೇ ಇರ್ತಾನೆ. ಅದಕ್ಕೆ ಕೀರ್ತನೆ ಇಪ್ಪತ್ತೆರಡರಲ್ಲಿ ಅಲ್ಲಿ ಹೇಳ್ತದೆ, ಆತನ ಇಸ್ರಾಯೇಲರ ಸ್ತೋತ್ರ ಸಿಂಹಾಸನ ಆಸನವಾಗಿದೆ. ಅದಕ್ಕೆ ಕೀರ್ತನೆಯಲ್ಲಿ ಐವತ್ತ ಒಂದರಲ್ಲಿ ಏನು ಹೇಳ್ತದೆ, ಆತನ ಯಾರು ನನಗೆ ಸ್ತುತಿ, ಐವತ್ತರಲ್ಲಿ ಯಾರು ನನಗೆ ಸ್ತುತಿ ಯಜ್ಞವನ್ನು ಸಮರ್ಪಿಸ್ತಾರ ಅವರೇ ನನ್ನನ್ನು ಗೌರವಿಸ್ತಾರ ಅಂತ. ಅಂದರೆ ದೇವರ ನೋಡಿ ಇಡೀ ಪರಲೋಕ ನೋಡುವಾಗ ಕೋಟ್ಯಾನು ಕೋಟಿ ದೇವದೂತರಿಂದ ಕೆರುಬೆರಿಂದ ಸರಪರಿಂದ ಆರಾಧಿಸಿ ಸ್ತೋತ್ರ ಮಾಡುವಂಥ ಸ್ಥಳವಾಗಿದೆ. ಇವತ್ತು ದೇವರು ಸಹ ಅದನ್ನೇ ನಮ್ಮಲ್ಲಿ ಬಯಸ್ತಾನೆ. ನಾವು ಇಲ್ಲ ಸರ್ ಅದನ್ನೆಲ್ಲ ಕ್ರಿಯೇಟ್ ಮಾಡ್ತೇವೆ ಮೈಂಡಲ್ಲಿ, ಏನು ಅದು ಇದು ಇದು ಸಾಲ ಮಾತಾಡಿ ಮಾತುಗಳಿಕೊಂಡು ದೇವರಿದ್ರೆ ಹೀಗೆ ಆಗ್ತಿದ್ದ, ದೇವರು ಯಾಕೆ ಬೇರೆಯವರಿಗೆಲ್ಲ ಸಹಾಯ ಮಾಡ ಗೊಣಗುಟ್ಟೋದು ಬೇಡ. ಈ ವಾಕ್ಯ ನೋಡುವಾಗ ದಾವೀದನ ಜೀವಿತದಲ್ಲಿ ಎಲ್ಲದರಲ್ಲೂ ಅವನ ಜಯ ಹೊಂದಕ್ಕೆ ಕಾರಣ ಏನು ಗೊತ್ತನ? ಅವನ ಬಾಯಲ್ಲಿ ಸ್ತೋತ್ರ ಬಿಟ್ಟು ಬೇರೆ ಯಾವುದನ್ನು ಆತನು ಮಾತನಾಡ, ನಕಾರಾತ್ಮಕ ವಿಷಯ ಮಾತಾಡಲೇ ಇಲ್ಲ ಆತನು. ಆತನು ಮಾಡಿದ ಎಲ್ಲ ತನ್ನ ದೇವರು ನೋಡಿ. ಅಲ್ಲಿ ನಾವು ನೋಡ್ತೇವೆ, ಗೊಲ್ಯಾತ ನೋಡುವಾಗ ಅವನು ಭಯಪಡಲಿಲ್ಲ. ಅವನೇನು ಹೇಳ್ತಿದ್ದಾನೆ, ಏ ಅದಕ್ಕೆ ಆ ಗೊಲ್ಯಾತನ ಹಿಂದೆ ದೊಡ್ಡ ದೇವರನ್ನು ನೋಡಿದ್ದಾನೆ, ಅದಕ್ಕಿಂತ ನನ್ನ ದೇವರು ದೊಡ್ಡವನು, ದೇವರಿಗೆ ಸ್ತೋತ್ರ ಮಾಡಿದ, ಏನದು ಜಯವನ್ನು ಹೊಂದಿದೆ. ಇವತ್ತು ನಮ್ಮ ಜೀವಿತದಲ್ಲಿ ಸಾಗೆ ಪ್ರಿಯರೇ, ಈ ಒಂದು ಮುಂಜಾನೆ ಮುತ್ತು ನಮಗೇನು ತಿಳಿಸ ಅಂದರೆ ನಮ್ಮ ಜೀವಿತದಲ್ಲಿ ದೇವರಿಗೆ ಸ್ತೋತ್ರ ಸಲ್ಲಿಸ್ತಾರೆ. ಏನೇ ಪರಿಸ್ಥಿತಿ ಅದು ನಿನ್ನ ಕೆಲಸ ಅಲ್ಲ, ಪರಿಸ್ಥಿತಿ ಮಾರ್ಪಡಿಸೋದು ದೇವ್ರ ಕೆಲಸ. ನೀನು ಆ ದೇವರ ನೋಡ್ತಾ ಸ್ತೋತ್ರ ಮಾಡು. ಯಾವಾಗ ಸಹ ನಿನ್ನ ಜೀವಿತದಲ್ಲಿ ಏನಾಗ್ತದೆ, ನಮ್ಮ ಆನಂದ ಹೆಚ್ಚಾಗ್ತದೆ, ನಮ್ಮ ಪರಿಸ್ಥಿತಿಗಳು ಬದಲಾಗ್ತದೆ, ಎಲ್ಲದರಲ್ಲಿ ದೇವರು ನಮಗೆ ನಮ್ಮ ಜೀವಿತದಲ್ಲಿ ತನ್ನ ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಪ್ರಾರ್ಥನೆ.
ಪ್ರಾರ್ಥನೆ ಮಾಡೋಣ. Thank you Father. Hallelujah. ಸ್ತೋತ್ರ ರಾಜನೇ, ನೀನು ಅದ್ಭುತನಾದ ದೇವರು. ಕರ್ತನೆ, ಬೆಳಗಿನ ಸಮಯದಲ್ಲಿ ಕರ್ತನೆ ಕೀರ್ತನೆ ಮೂವತ್ತ ನಾಲ್ಕು ಒಂದು ಎರಡು ವಾಕ್ಯದ ಮೂಲಕವಾಗಿ ನೀನು ನಮ್ಮ ಸಂಗಡ ಮಾತನಾಡಿದಿ ರಾಜನೇ. ಸ್ವಾಮಿ, ಎಲ್ಲ ಸಮಯಗಳಲ್ಲೂ, ಎಲ್ಲ ಪರಿಸ್ಥಿತಿಗಳಲ್ಲೂ, ಎಲ್ಲ ಇಕ್ಕಟ್ಟಿನಲ್ಲೂ ಸಹಾಯವನ್ನು ಮಾಡುತ್ತೇನೆ ಎಂಬುದಾಗಿ ಹೇಳಿದ, ನಾನು ನಿಮ್ಮ ಜೊತೆಯಲ್ಲೇ ಇದ್ದೇನೆ ಎಂಬುದಾಗಿ ಹೇಳಿದ ಕರ್ತನೆ, ನಿನ್ನನ್ನು ಎದುರು ನೋಡುವಂತೆ, ನಿನ್ನನ್ನು ಎದುರಿಟ್ಟುಕೊಂಡು ಸ್ವಾಮಿ ದೇವರೇ ನಮ್ಮ ದಿನವನ್ನು ಪ್ರಾರಂಭಿಸುವಂತೆ ಕೃಪೆಯನ್ನು ಸಹಾಯವನ್ನು ಮಾಡು ಕರ್ತನೆ ಸ್ವಾಮಿ.
Hallelujah.
ಈಗಲೂ ದೇವರೇ, ಈ ಬೆಳಗಿನ ಸಮಯದಲ್ಲಿ ಈ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವಂಥ ಪ್ರತಿಯೊಂದು ಕುಟುಂಬದ ಮೇಲೂ ಸ್ವಾಮಿ ನಿನ್ನ ವಿಶೇಷ ಕೃಪೆಯನ್ನು ದಯೆಯನ್ನು ಕೇಳಿಕೊಳ್ಳುವವರಾಗಿದ್ದೇವೆ ರಾಜ. ದೇವರೇ, ಈ ವಾಕ್ಯದ ಮೂಲಕವಾಗಿ ಪ್ರತಿಯೊಬ್ಬರನ್ನು ಬಲಪಡಿಸಿರಿ. ಪ್ರತಿಯೊಬ್ಬರೂ ದೇವರೇ ಎಡೆ ಬಿಡದೆ ಎಲ್ಲ ಸನ್ನಿವೇಶಗಳಲ್ಲೂ, ಎಲ್ಲ ಪರಿಸ್ಥಿತಿಗಳಲ್ಲೂ, ಎಲ್ಲ ಇಕ್ಕಟ್ಟಿನಲ್ಲೂ ದೇವರೇ ಕರ್ತನೆ ಸ್ವಾಮಿ ದೇವರೇ ಬಲಹೀನರಾಗದೆ, ಬಲ ಕುಂದಿ ಹೋಗದೆ ಸ್ವಾಮಿ ಈ ವಾಕ್ಯಕ್ಕೆ ಅನುಸಾರವಾಗಿ ನಿನ್ನನ್ನೇ ದೃಷ್ಟಿಸುತ್ತಾ ನಿನ್ನಲ್ಲಿ ಬಲ ಹೊಂದಿ ಕೃತಜ್ಞತೆಯೊಂದಿಗೆ ಸ್ತೋತ್ರ ಮಾಡುತ್ತಾ ಸ್ವಾಮಿ ಜಯ ಹೊಂದುವವರಾಗುವಂತೆ, ಪರಿಸ್ಥಿತಿಯನ್ನು ದಾಟುವವರಾಗುವಂತೆ ಕೃಪೆಯನ್ನು ಕೊಟ್ಟು ನಡೆಸಿರಿ. ಈ ಅದ್ಭುತ ಸಮಯಕ್ಕಾಗಿ ವಂದನೆ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ತಂದೆಯೇ, ಆಮೆನ್.
Amen.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಇರಬಾರದೆಲ್ಲಿಯೂ, ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.